ಇ ಜಿ ಐಸ್ನವ್ರ ಮಾರ್ಗದರ್ಶನದಿಂದ ನಾನು ಕಾಯಿಪಲ್ಯಗಳಾದ ಮೆಣಸಿನಕಾಯಿ, ಟಮಾಟ, ಬದನೆಕಾಯಿ, ಹೀರೆಕಾಯಿ, ಬೆಂಡೆಕಾಯಿ ಮತ್ತು ಅರಿಶಿಣ ಎಲ್ಲದು ಈಗೊಂದು ಮೂರು ತಿಂಗಳಿಂದ ಬೆಳೆಯಕತ್ತೀನಿ ಬೆಳೆಯಕತ್ತೀನಿ. ನನಗೆ ಅದನ್ನು ಆರ್ಗನ ಆರ್ಗಾನಿಕ್ ಇದರಿಂದ ಬೆಳೆಯಕತ್ತೀನಿ. ನನಗೆ ಒಳ್ಳೆಯ ಇದು ಕಾಣ್ತೈತೆ, ರಿಸಲ್ಟ್ ಒಳ್ಳೆ ಚಲೋ ಕಾಣಕತ್ತೈತೆ ರೀ ಇದು.
ಎಲ್ಲರಿಗೂ ನಮಸ್ಕಾರ. ನಮ್ಮದು ಬಸವನದುರ್ಗ. ನನ್ನ ಹೆಸರು ರಾಣಿ. ನಮ್ಮದು ಬಸವನದುರ್ಗ, ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ. ನಾವು ಕೈ ತೋಟ ಮಾಡಿಕೊಂಡಿದ್ದೇವೆ ಮನೆ ಮುಂದೆ. ಮನೆಗೆ ಬಳಸಿಕೊಂಡು ಉಳಿದಿದ್ದನ್ನು ಮಾರಾಟ ಮಾಡುತ್ತೇವೆ. ಆ ಖರ್ಚಿನಿಂದ ನಮ್ಮ ಮನೆ ಖರ್ಚು ಹೋಗುತ್ತದೆ.
ಇದು ಹದಿನೈದು ಸೆನ್ಸ್ ಇದೆ ರೀ ಒಂದು ಮಡಿ. ಇದಕ್ಕೆ ಕೇವಲ ಸೆಗಣಿ ಗೊಬ್ಬರದಿಂದ ಬೆಳೆಸ್ತಾ ಇದ್ದೀನಿ. ಆರ್ಗಾನಿಕ್, ಪೂರ್ತಿ ಆರ್ಗಾನಿಕ್ಕು. ನೀರು ನೀರು ಎಂಟು ದಿನಕ್ಕೆ ಒಂದು ಸಲ ಬೋರ್ ನೀರು ಕೊಡ್ತೀವಿ ರೀ.
ಇದು ಏನೇನು ಗೊಬ್ಬರ ಕೊಟ್ರಿ ಸರ್ ಇದಕ್ಕೆ?
ಇದು ಸೆಗಣಿ ಗೊಬ್ಬರ ಕೊಡ್ತಾಯಿದ್ದೀರಿ, ಪ್ಯೂರ್ ಎಮ್ಮೆ ಸೆಗಣಿ, ಆಕಳ ಸೆಗಣಿ ಗೊಬ್ಬರ ಕೊಡ್ತಾಯಿದ್ದೀವಿ.
ಮತ್ತೆ
ಆರ್ಗಾನಿಕ್ ವೇಸ್ಟ್ ಡಿಕಂಪೋಸರ್ ಅಂತೇಳಿ ಕೊಡ್ತೀವಿ.
ಹಾಂ, ಓಕೆ. ಇದು ಬೆಳೆದಿಂದ ನಿಮ್ಗೆ ಏನು ಅನ್ಸುತ್ತೆ? ಎಷ್ಟು ಲಾಭ, ಏನು ಲಾಭ ಆಗ್ಬೋದು ಅಂತ ನಿಮ್ಮ ಪ್ರಕಾರ?
ಇದು ಲಾಭದ ದೃಷ್ಟಿ ಅಂದರೆ ನಮ್ಮ ಹೆಲ್ತ್ ಪರ್ಪಸ್ ನಾವು ಆರ್ಗಾನಿಕ್ ಮಾಡ್ಕೊಂತ ಇದ್ದೀವಿ ಹೋಗ್ಸ್ನವ್ರ ಮಾರ್ಗದರ್ಶನ ಅಂತೆ.
ಹಾಂ, ಮನೆ ಪೂರ್ತಿಗೆ.
ಮನೆ ಪೂರ್ತಿಗೆ ಆಜುಬಾಜು ಯಾರು ನಮ್ಮ ದೋಸ್ತರು ಅಂದ್ರೆ ಹೆಚ್ಚಿಗಿದ್ದು ಕೊಡ್ತೀವಿ ಅಷ್ಟೇ ಹೊರತು ಮಾರಾಟಕ್ಕಂತಿಲ್ಲ.
ಹಾಂ ಹಾಂ
ನಮ್ಮ ಮನೆ ಪೂರ್ತಿ ಮಾಡ್ತೀವಿ.
ಹಾಂ.
ಇವು ಮುರ್ರಾ ಜಾತಿ ಇವು, ಅಂದರೆ ಒರಿಜಿನಲ್ ಅಲ್ರಿ, ಮಿಕ್ಸ್ಡ್ ಮುರ್ರಾ. ನಮ್ಮದು ನಾನು ಮೊದಲಿಂದನೇ ಹಾಲಿನ ವ್ಯಾಪಾರ ಮಾಡಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ, ಈಗಲೂ ಹಾಲು ವ್ಯಾಪಾರ ಮಾಡ್ತೀನಿ. ಪ್ಲಸ್ ನಮಗೆ ಗದ್ದೆಗೆ ನಮ್ಮ ಇದರಿಂದ ಐದು ಎಕರೆಗೆ ನನಗೆ ಗೊಬ್ಬರ ಆಗ್ತೈತೆ ವರ್ಷಕ್ಕೆ ಇಷ್ಟು ಎಮ್ಮಿಗೆ. ಈ ಗೊಬ್ಬರ ಹಾಕಿ ನನಗೆ ನಾಲ್ಕೈದು ಚೀಲ ಗೊಬ್ಬರ ಫರ್ಟಿಲೈಸರ್ ಕಮ್ಮಿ ಹಾಕಿದ್ರೂ ನನಗೆ ಬೆಳೆ ಬರ್ತದೆ. ಅರಿಶಿನ ಇದು ರೀ, ಇದು ಇದು ಮೂರು ತಿಂಗಳ ಕ್ರಾಪ್ ಇದು. ಇದು ಇದೂ ಪ್ಯೂರ್ಲಿ ಆರ್ಗಾನಿಕ್ ಇದು. ಇದು ನಮ್ಮ ಮನೆಗೆ ಉಪಯೋಗ ಮಾಡ್ಕೊಂಡು ನಮ್ಮ ದೋಸ್ತುಗಳಿಗೆ ಯಾರಿಗೆ ಫ್ರೆಂಡ್ಶಿಪ್ ಮಾತ್ರ ಕೊಡ್ತೀನಿ. ನಾವು ಮೊದಲಿಂದನ ನಮ್ಮ ಫ್ಯಾಮ್ಲಿ ಮೊದಲು ನಾವು ಬೆಳೆಸ್ತಿದ್ವಿ ಇದು ಅರಿಶಿಣನ. ಈಗ ಮಾತ್ರ ನಮ್ಮ ಮನೆ ಪೂರ್ತಿಗೆ ಆರ್ಗಾನಿಕ್ ಮಾಡ್ಕೊಂತೀವಿ. ಇದನ್ನು ಕಿತ್ತಿದ ಮೇಲೆ ಗಡ್ಡೆ ಎಲ್ಲ ಸಪ್ರೇಟ್ ಮಾಡಿ ಅವನ್ನ ಆಕಳ ಸೆಗಣಿ ಹಾಕಿ ಬಾಯ್ಲ್ ಮಾಡಿ ಬಾಯ್ಲ್ ಮಾಡಿ ತೆಗೆದಾಕಿ ಒಂದು ಎಂಟು ದಿನ ಫುಲ್ಲು ಡ್ರೈ ಮಾ ಡ್ರೈ ಮಾಡಿ ಆಮೇಲೆ ಮಿಷಿನಿಗೆ ಹಾಕಿ ಪುಡಿ ಮಾಡಿಸ್ತೀವಿ. ಬಟ್ ಇದು ಸ್ಮೆಲ್ಲು ಹಂಗೆ ಟೇಸ್ಟೂ ಬೇರೆ ಇರ್ತೈತೆ ರೀ. ಇದು ಸ್ಮೆಲ್ಲಿನ ಒಂದು ಹತ್ತು ಹದಿನೈದು ಅಡಿ ದೂರಲಿದ್ದರೆ ಸ್ಮೆಲ್ಲು ಇದು ಬರ್ತೈತೆ ರೀ. ಇದು ಇದು ಸೇಬಣ್ಣಿನ ಗಿಡ ರೀ. ಇದು ನಾವು ಸ್ವಲ್ಪ ಯೂಟ್ಯೂಬ್ನಾಗ ನೋಡಿ ಚಿತ್ರದುರ್ಗದಿಂದ ಅಲ್ಲಿ ಒಬ್ಬ ರೈತರು ಬೆಳೆಸ್ತಾಯಿದ್ರು, ಅವ್ರ ಹತ್ರ ಹೋಗಿ ನಾವು ಒಂದು ಇಪ್ಪತ್ತು ಗಿಡ ನಾವು ನೋಡೋಣ ಅಂತ ತಂದು ಬೆಳೆಸ್ತಾಯಿದ್ರಿ. ಈಗ ಈ ಜನವರಿ ಜನವರಿ ಬಂದರೆ ಎರಡು ವರ್ಷದ ಗಿಡ ಇದು. ಈ ವರ್ಷ ಫೆಬ್ರವರಿಯಲ್ಲಾಗಲಿ ಮಾರ್ಚಿನಲ್ಲಾಗಲಿ ಹೂ ಬಿಡ್ಬೋದಂತ ನಮ್ಮ ಅನಿಸಿಕೆ. ಇದು ಸಕ್ಸಸ್ ಏನನ್ನಾದರೆ ಮುಂದೆ ಇನ್ನೂ ಸ್ವಲ್ಪ ಡೆವಲಪ್ ಮಾಡೋಣ ಅಂತ ನಂದು ಅಭಿಪ್ರಾಯ. ಇದು ಪುಂಡೆ ಗಿಡದ ಇದು ನಮ್ಮ ಮನೆಗೆ ನಾವು ಒಂದು ಸಲ ಹಾಕಿದರೆ ಒಂದು ವರ್ಷ ಒಂದೂವರೆ ವರ್ಷ ತನಕ ಯೂಸ್ ಮಾಡ್ತೀವಿ ಚಟ್ನಿ. ಇದು ಚಟ್ನಿ ಹಾಕಿ ಯಾವ್ದಾದ್ರು ಉಪ್ಪಿನಕಾಯಿ ಟೈಪ್ ಹಾಕ್ತೀವಿ ರೀ. ನಮ್ಮ ನಮ್ಮ ಜನಾಂಗಕ್ಕೆ ಇದು ಅಚ್ಚುಮೆಚ್ಚಿನ ಉಪ್ಪಿನಕಾಯಿ ಇದು ಪುಂಡೆ ಚಟ್ನಿ. ಇಲ್ಲಿ ನಮ್ಮ ಮನೆ ಸುತ್ತಮುತ್ತ ಕಿಚನ್ ಗಾರ್ಡನ್ ಟೈಪ್ ಮಾಡ್ಕೊಂಡಿನಿ. ಬಾಳೆ ಗಿಡ, ಮಾವಿನ ಗಿಡ, ನಿಂಬೆ ಗಿಡ, ಜಾಮಣ್ಣಿನ ಗಿಡ, ನುಗ್ಗಿ ಗಿಡ ಎಲ್ಲ.